Welcome back to my channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಷ್ಟರಲ್ಲಿ ನನ್ನ ಮಗನ ನೈಲ್ಸ್ನ ಕಟ್ ಮಾಡ್ಬಿಟ್ಟು ಬರ್ತೀನಿ. ಇವತ್ತು ಡೈಲಿ ರೋಟೀನು ಎಲ್ಲ ಮುಗಿದ್ಮೇಲೆ ಮಗನ ನೈಲ್ಸ್ನ ಕಟ್ ಮಾಡ್ತಾ ಇದ್ದೀನಿ. ಬರೀ ಕೈದು ಮಾತ್ರ ಮಾಡಿಸ್ಕೊಳ್ತಾನೆ, ಕಾಲನ್ನು ಮಾಡಿಸ್ಕೊಳ್ಳುವಾಗ ಸ್ವಲ್ಪ ತೊಂದರೆ ಮಾಡ್ತಾನೆ. ಇರಲಿ ಇರಲಿ ಇರಲಿ, ಉಪಾಯ ಮಾಡಿ ಮಾಡೋಣ. ಬಾಯಿಗೆ ಹಾಕೋಬಾರ್ದು, ಇದೇನು ಬಾಯಿಗೆ ಹಾಕಿರೋದು, ನಗ್ತಾರೆ ನೋಡೋದು, ಬಾಯಿಗೆ ಹಾಕೋಬಾರ್ದು.
ಲೇಟಾಗಿ ಮಾಡು. ಆ ಆ ಆ.
ಹ್ಞೂ ಹಾಕಿ ಕೊಡಿ, ಇವಾಗ ಮಾಡ್ಕೊಳ್ಳಿ, ಚಪಾತಿ ಮಾಡಿ ಹಾಕೊ. ಎಲ್ಲ ಆಡಬಾರ್ದು ಕ್ಯಾಮ್ರಾ ನೋಡಿಕೊಂಡು. ಅಮ್ಮ ಟಿವಿಯಲ್ಲಿ ಹೊರ್ಟೋಗ್ಬಿಟ್ರಲ್ಲ ಕ್ಯಾಮ್ರಾದಲ್ಲಿ, ಟಿವಿಲಿ ಟಿವಿಲಿ ಬಂದಿಲ್ವ ಇನ್ನು ನಮ್ಮಮ್ಮ?
ಎಲ್ಲಿ? ಎಲ್ಲಿ? ಹಾಂ,
ಎಲ್ಲೋಗಿದ್ದಾರೆ ಟಿವಿಗೆ ಹೋಗ್ದೆ?
ಇಲ್ಲೇ ಇದ್ದಾರೆ.
ಹೌದಾ?
ಹೋಗ್ಬೇಡ, ನನ್ನ ಕರ್ಕೊಂಡು ಹೋಗು.
ನಿನ್ನ ಕರ್ಕೊಂಡು ಹೋಗಂಗಿಲ್ವಲ್ಲ, ಮಕ್ಕಳು ಅಲೋ ಮಾಡಲ್ಲ ಅವರು.
ಪಾಪ ಹೋಗ್ತಾರೆ ಅಷ್ಟೇ.
ಹ್ಞೂ ಪಾರ್ವಿ ಹೋಗಿದ್ಲಾ? ಪಾರ್ವಿ ಯಾರು?
ಅವತ್ತು
ಪಾರ್ವಿ ಯಾರು?
ಫುಟ್ಬಾಲ್ ಡ್ಯಾನ್ಸ್ಗೆ.
ಫುಟ್ಬಾಲ್ ಡ್ಯಾನ್ಸಿಗೆ. ಓಕೆ ಓಕೆ, ನೀನು ಹೋಗಿದ್ಯಲ್ಲ
ನಾನು ಬಂದಿದೆ.
ಟಿವಿ ಒಳಗೆ, ಸ್ಟೇಜ್ ಮೇಲೆ ಮಾಡಿದ್ಯಲ್ಲ, ಅದು ಟಿವಿಯಲ್ಲಿ ಬಂತು. ಸ್ಟೇಜ್ ಮೇಲೆ ಮಾಡಿದ್ಯಲ್ಲ, ಅದು ಟಿವಿಯಲ್ಲಿ ಬಂತು.
ಬೇಕಾದ್ರೆ ಅದು ಫೋಟೋ ಅಷ್ಟೇನಾ?
ಅದು ವಿಡಿಯೋ.
ಅದು ಫೋಟೋನಾ?
ವಿಡಿಯೋ.
ಯಾರದು?
ಕಾಲ್ದು ಕಾಲ್ದು ಯಾವಾಗ ಮಾಡೋದು?
ಬೇಡ, ನಾನೇನೋ ಒಂದು ಮಾಡ್ಕೊತಾ ಇದ್ದೀನಿ. ಅವ್ವ ಬೇಡ.
ಆಯಿತು, ನೈಲ್ ಕಟ್ ಮಾಡಿದ್ದಾಯ್ತು ಫೈನಲಿ. ತೋರಿಸ್ಬಿಡಪ್ಪ ಕೈ ಅಲ್ಲಿ, ನೈಲ್ಸ್ ತೋರ್ಸು. ಕುಡಿ ನೈಲು. ಅದರೊಳಗಡೆ ಬ್ಯಾಕ್ಟೀರಿಯಾ ಇರುತ್ತೆ. ಏನಿರುತ್ತೆ ಉಗುರೊಳಗಡೆ? ಏನಿರುತ್ತೆ?
ಬಂಗು ಗುಡ್ ಬ್ಯಾಕ್ಟೀರಿಯಾ.
ಬ್ಯಾಡ್ ಇರುತ್ತೆ ಅದ್ರೊಳಗಡೆ.
ಗುಡ್ಡ ಬ್ಯಾಡ.
ಬ್ಯಾಡ್.
ಯಾರೆಲ್ಲಿ ಫುಡ್ ಅದು?
ಹಾಂ?
ಯಾರೆಲ್ಲಿ ಫುಡ್?
ಯಾನ?
ಆ.
ಕಿಸಾನ?
ಯಾನೆಲ್ಲಿ ಫುಡ್?
ಅದ್ಯಾವ್ದಪ್ಪ ಯಾನ್ ಹೆಲ್ದಿ ಫುಡ್ಡು?
ಹಂಗಂದ್ರೆ ಕೆಟ್ಟದಾಗಿರೋದು.
ಹೌದಾ?
ಫಿಶ್, ಶಾರ್ಕ್, ಕ್ರಾಕಡೈಲು.
ಕ್ರಾಕೊಡೈಲ್ ಎಲ್ಲ ಕೆಟ್ಟ ಫುಡ್ಡಾ?
ಹ್ಞೂ.
ಚೈನೀಸ್ ಅದನ್ನ ತಿಂತಾರಲ್ಲ.
ಹ್ಞೂ, ಇದೆಲ್ಲ ಕೆಟ್ಟಿದೆ. ಇವೆಲ್ಲ ಇದೆಲ್ಲ ಬೂಚಿ ನೋಡು, ಇಲ್ಲಿ ಎಷ್ಟು ದೊಡ್ಡದಾಗಿದೆ ಅಂತ ನೋಡಿ. ಇಲ್ಲಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಇಷ್ಟು ದೊಡ್ಡದಾವೆ ನೋಡಾ?
ಹ್ಞೂ ಹ್ಞೂ.
ಇಲ್ಲಿ ನೋಡು, ಇಲ್ಲೆಲ್ಲ ಬೂಚಿ ನೋಡಿ ಇಲ್ಲಿ. ಬ್ಯಾಜಮ್ಸ್ ಪಶಿಪೋ.
ಡ್ಯಾನ್ಸ್ ಅಂತ ಮಾಡಪ್ಪ.
ಹಾ?
ಡ್ಯಾನ್ಸ್.
ಯಾವ ಡ್ಯಾನ್ಸ್?
ನಿಂಗೆ ಯಾವ ಡ್ಯಾನ್ಸ್ ಬರುತ್ತೆ? ಡ್ಯಾನ್ಸ್ ಕ್ಲಾಸಲ್ಲಿ ಯಾವ್ದು ಹೇಳ್ಕೊಟ್ಟಿದ್ದಾರೆ? ಬಾಯಿಗೆ ಹಾಕೋಬಾರ್ದು.
ನೋಡಿಲ್ಲಿ, ನೋಡು.
ಹ್ಞೂ.
ನೋಡು, ಬಾ ಬಾ.
ಪೊಲೀಸ್ ಬರ್ತಾ ಇದ್ದಾರೆ, ಕೇಳಿಸ್ಕೊ. ಮೇವು ಮೇವು ಅಂತ.
ಬೇಡ.
ಪೊಲೀಸ್.
ಬೇಡ ಪೊಲೀಸ್.
ಮತ್ತೆ ಯಾಕೆ ಬಾಯಿಗೆ ಹಾಕೊಳ್ಳೋದು ಅದನ್ನು?
ಹಾಕಲ್ಲ ಪೊಲೀಸ್. ನಾನು ಆಟಾಡಕ್ ಮಡಿಕೊಂಡಿರೋದು.
ನಿಮ್ಮ
ದೀಜ್ ಕಾರ್ ಕಾರ್ ಹೋಯ್ತಾ ಇದೆ. ಬುಮ್ ಬುಮ್ ದೊಡ್ಡ ಕಾರು.
ನಾಳೆ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಎಲ್ಲ ನೈಲ್ಸ್ನು ಚಪಕ್ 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 ಮಾಡಿಬಿಟ್ವಿ ಅನ್ನ.